Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ಒಂದು ವಿಶಿಷ್ಟ ಆಚರಣೆ ಈ ದೀಪದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು, ಹಾಗೆ ಈ ದೀಪದ ಪೂಜೆ ಮಾಡೋದ್ರಿಂದ ಏನೇನು ಫಲಗಳು ನಮಗೆ ಲಭಿಸುತ್ತೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ.
ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.
ಮೊದಲನೇದಾಗಿ ನೀವು ದೀಪ ಎಲ್ಲಿಡ್ತೀರೋ ಅಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನಾಗಲಿ ಅಥವಾ ಸಗಣಿ ನೀರನ್ನಾಗಲಿ ಹಾಕಿ ನೀಟಾಗಿ ಅಲ್ಲಿ ಸ್ವಚ್ಛ ಮಾಡಿಕೊಂಡು ಆನಂತರ ನೀವು ಅಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡ್ರೆ ಸಾಕು. ಒಂದು ಸ್ಟಾರೋ ಅಥವಾ ಒಂದು ಹೂವನೋ ಓಂ ಅಥವಾ ಶ್ರೀ ಯಾವುದಾದ್ರೂ ಪರವಾಗಿಲ್ಲ, ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಹಾಕೊಳ್ಳಿ. ಆನಂತರ ಆ ರಂಗೋಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೋಬೋದು. ಕೆಮ್ಮಣ್ಣಿಂದ ಕೂಡ ನೀವು ಅಲಂಕಾರವನ್ನು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ, ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು. ಈ ದೀಪದ ಪೂಜೆಯನ್ನು ವಿಶೇಷವಾಗಿ ಆಷಾಢ ಅಮಾವಾಸ್ಯೆ ದಿನ, ಅಂದರೆ ಆಷಾಢ ಶುರುವಾಗುತ್ತಲ್ಲ ಅಂತಹ ಅಮಾವಾಸ್ಯೆ ದಿನ ಮಾಡ್ತಾರೆ. ಆ ಆಷಾಢ ಅಮಾವಾಸ್ಯೆ ದಿನ ಈ ಒಂದು ದೀಪದ ಪೂಜೆ ಮಾಡೋದಕ್ಕೆ ಆಗದೇ ಇದ್ದಂಥ ಪಕ್ಷದಲ್ಲಿ ಆಷಾಢದಲ್ಲಿ ಬರುವಂತಹ ಪ್ರತಿ ಶುಕ್ರವಾರಗಳು ನೀವು ಈ ದೀಪದ ಪೂಜೆಯನ್ನು ಮಾಡ್ಬೋದು. ನಾಲ್ಕು ವಾರ ಬಂದರೆ ನಾಲ್ಕು ವಾರ, ಅಥವಾ ಯಾವುದಾದ್ರೂ ಒಂದು ವಾರ ಸಾಧ್ಯವಾದರೆ ಒಂದು ವಾರನಾದರೂ ನೀವು ಈ ಪೂಜೆಯನ್ನು ಮಾಡ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ಅಕ್ಷತೆಯನ್ನು ಆ ರಂಗೋಲಿ ಮೇಲೆ ಹಾಕ್ಕೊಂಡು ಆನಂತರ ಒಂದು ತಟ್ಟೆಯನ್ನು ರಂಗೋಲಿ ಮೇಲೆ ಇಟ್ಟು ಆ ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿಯನ್ನು ಅಳತೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನಿಲ್ಲ, ಆ ತಟ್ಟೆ ತುಂಬ ಅಕ್ಕಿ ಹಾಕ್ಕೊಂಡ್ರೆ ಸಾಕು. ಕೆಲವರು ಅಕ್ಕಿ ಜೊತೆ ತೊಗರಿ ಬೇಳೆಯನ್ನು ಕೂಡ ಹಾಕ್ತಾರೆ. ನಾನಿಲ್ಲಿ ಬರೀ ಅಕ್ಕಿಯನ್ನು ಹಾಕಿದ್ದೀನಿ. ಆನಂತರ ಆ ಅಕ್ಕಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಐದು ಮುಖದ ದೀಪವನ್ನು ತಗೊಂಡಿದ್ದೀನಿ. ಈ ಒಂದು ದೀಪಾರಾಧನೆ ಅಥವಾ ದೀಪದ ಪೂಜೆಗೆ ಐದು ಮುಖದ ದೀಪವನ್ನೇ ನೀವು ತಗೊಳ್ಬೇಕಾಗತ್ತೆ. ಐದು ಮುಖದ ದೀಪವನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ, ಹುಣಸೆ ಹಣ್ಣನ್ನೆಲ್ಲ ಹಾಕಿ. ಆನಂತರ ಇವಾಗ ಆ ದೀಪಕ್ಕೆ ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಹಿತ್ತಾಳೆದಾಗ್ಬೋದು, ತಾಮ್ರದ್ದಾಗ್ಬೋದು, ಬೆಳ್ಳಿದಾಗ್ಬೋದು ಅಥವಾ ಮಣ್ಣಿನ ದೀಪವಾಗ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಐದು ಮುಖದ ದೀಪವನ್ನೇ ನೀವು ಈ ದೀಪದ ಪೂಜೆಗೆ ಬಳಸಬೇಕಾಗತ್ತೆ. ದೀಪದ ಪೂಜೆ ಆಗಿರೋದ್ರಿಂದ ದೀಪವನ್ನು ಆದಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇವಾಗ ನೋಡಿ ದೀಪದ ಅಲಂಕಾರ ಆಗಿದೆ. ಈ ದೀಪವನ್ನು ಆ ಅಕ್ಕಿಯ ಮೇಲೆ ಮಧ್ಯಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ತುಪ್ಪ ಆದರೂ ಹಾಕ್ಬೋದು ಅಥವಾ ಎಣ್ಣೆನಾದರೂ ಹಾಕ್ಬೋದು, ನಿಮ್ಮಿಷ್ಟ ಅದು. ಆನಂತರ ಇವಾಗ ದೀಪಕ್ಕೆ ಎರಡೆರಡು ಬತ್ತಿಗಳನ್ನ ಸೇರಿಸಿ ಒಂದೊಂದು ಕಡೆಗೆ ಬತ್ತಿಯನ್ನು ಹಾಕ್ತಾಯಿದ್ದೀನಿ. ಒಂದು ಐದು ಕಡೆಗೂ ಎರಡೆರಡು ಬತ್ತಿಗಳನ್ನ ಸೇರಿಸಿ ಹಾಕಬೇಕಾಗತ್ತೆ, ಒಂದೊಂದು ಬತ್ತಿಗಳನ್ನ ಹಾಕಬಾರ್ದು. ನಿಮ್ಮ ಮನೆಯಲ್ಲಿ ಕಮಲದ ದಿಂಡಿನ ಕಮಲದ ದಿಂಡಿನ ಒಂದು ಬತ್ತಿ ಏನಾದರೂ ಇದ್ದರೆ ನಾರ್ಮಲ್ ಹತ್ತಿ ಬತ್ತಿ ಒಂದು, ಹಾಗೆ ಕಮಲ ದಿಂಡಿನ ಬತ್ತಿ ಬರುತ್ತಲ್ಲ ಅದನ್ನು ಒಂದು ಸೇರಿಸಿ ಹಾಕ್ಬೋದು. ಇರೋರು ಹಾಕಿ, ಇಲ್ಲದೆ ಇರೋರು ಹಾಗೆ ಬರೀ ಬತ್ತಿಯನ್ನು ನೀವು ಬಳಸ್ಬೋದು, ತೊಂದರೆ ಇಲ್ಲ. ಇವಾಗ ದೀಪಕ್ಕೆ ಹೂವನ್ನು ಹಾಕ್ತಾಯಿದ್ದೀನಿ ನಾನು.
ಈ ಪೂಜೆಯನ್ನು ಪ್ರತ್ಯೇಕವಾಗಿ ನೀವು ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು. ಅಂದರೆ ಯಾವುದಾದ್ರೂ ಒಂದು ಸ್ಥಳವನ್ನು ನೋಡಿ ಅಥವಾ ನಿಮ್ಮ ದೇವ್ರ ಮನೆಯಲ್ಲೇ ಒಂದು ಕಾರ್ನರಲ್ಲಿ ಈ ಒಂದು ಪೂಜೆಯನ್ನು ಮಾಡ್ಬೋದು. ಸಪ್ರೇಟಾಗಿ ಇಟ್ಟು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ಬೇರೆ ಹೂಗಳಿಂದನೂ ಕೂಡ ನಾನು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಅಲಂಕಾರ ಎಲ್ಲ ಮುಗಿದ ನಂತರ ಏಕಾರ್ತಿ ಹಚ್ಕೊಂಡು ನಾನು ದೀಪಗಳನ್ನು ಹಚ್ತಾ ಇದ್ದೀನಿ. ಐದು ಮುಖದ ದೀಪವನ್ನು ಐದು ಕಡೆಗೂ ಹಚ್ಕೋಬೇಕಾಗತ್ತೆ. ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ತುಪ್ಪವನ್ನು ಬಳಸ್ಬೋದು ನೀವು ದೀಪ ಹಚ್ಚೋದಕ್ಕೆ. ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲ ಅನ್ನೋರು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ನೀವು ಬಳಸಿ ದೀಪವನ್ನು ಹಚ್ಬೋದು. ಇವಾಗ ದೀಪಗಳನ್ನು ಹಚ್ಕೊಂಡಿದ್ದಾಗಿದೆ. ಇವಾಗ ದೀಪ ದೀಪದ ಪೂಜೆ ಇರೋದ್ರಿಂದ ದೀಪಕ್ಕೇ ನಾವು ತಾಂಬೂಲ ಇಡಬೇಕಾಗತ್ತೆ. ಹಾಗಾಗಿ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಹಾಗೂ ಒಂದು ಫಲ, ಯಾವುದಾದ್ರೂ ಒಂದು ಹಣ್ಣನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಅಥವಾ ಸಿಹಿ ಮಾಡಿ ನೀವು ಪಾಯಸ ಆಗ್ಬೋದು, ಅಥವಾ ಬೇರೆ ಇನ್ಯಾವುದೇ ಒಂದು ಸಿಹಿ ಆಗಿರ್ಬೋದು ಅಥವಾ ಅನ್ನದ ಐಟಮ್ ಆಗಿರ್ಬೋದು ಮಾಡಿ ನೀವು ನೈವೇದ್ಯಕ್ಕೆ ಇಡ್ಬೋದು. ಇವಾಗ ನಾನು ಅಗರಬತ್ತಿ ಹಚ್ಕೊಂಡು ಧೂಪವನ್ನು ಮಾಡ್ತಾಯಿದ್ದೀನಿ. ಇವಾಗ ಧೂಪ ದೀಪ ಆಗಿದೆ, ನೈವೇದ್ಯವನ್ನು ಮಾಡೋಣ. ಅಂದರೆ ಆ ವೀಳ್ಯದೆಲೆ ತೊಟ್ಟನ್ನು ಹಾಗೆ ತುದಿಯನ್ನು ಮುರಿದು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಆನಂತರ ಕೊನೆಯದಾಗಿ ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಹಾಗೆ ಅವತ್ತಿನ ಸಂಜೆ ನೀವು ಯಾರನ್ನಾದರೂ ಒಂದು ಮೂರು ಜನ ಆಗಿರ್ಬೋದು ಅಥವಾ ಒಬ್ಬರನ್ನಾಗಿರ್ಬೋದು ಕರೆದು ಅರ್ಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಈ ಒಂದು ದೀಪದ ಪೂಜೆಯನ್ನು ಮಾಡೋದಕ್ಕೆ ಒಳ್ಳೆಯ ಸಮಯ ಕೇಳೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಂದರೆ ಬೆಳಗಿನ ಜಾವ ಐದೂವರೆ ಒಳಗಡೆ ಈ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ. ಬೆಳಗ್ಗೆ ಆಗದೇ ಇದ್ದಂಥವರು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಏಳುವರೆ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಈ ದೀಪವನ್ನು ಕದಲಿಸಿ ತೆಗೆದ ನಂತರ ಆ ದೀಪ ಹಚ್ಚೋದಕ್ಕೆ ಬಳಸಿರುವಂಥ ಅಕ್ಕಿಯನ್ನು ಏನು ಮಾಡಬೇಕಂದ್ರೆ ಯಾವುದಾದ್ರೂ ಸ್ವೀಟ್ ಅಥವಾ ಪುಳಿಯೋಗರೆನಾಗ್ಬೋದು ಅಥವಾ ಪರಮಾನ್ನವನ್ನಾಗಿರ್ಬೋದು ಮಾಡಿಕೊಂಡು ನೀವು ಮನೆ ಮಂದಿಯೆಲ್ಲ ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡ್ಬೋದು.
ಆಷಾಢ ಮಾಸದಲ್ಲಿ ಈ ದೀಪದ ಪೂಜೆ ಮಾಡೋದ್ರಿಂದ ಅಪಮೃತ್ಯು ಅಥವಾ ಅಕಾಲಿಕವಾಗಿ ಮರಣ ಹೊಂದೋದನ್ನು ತಡೆಯುತ್ತೆ. ಹಾಗೆ ಮನೆಯಲ್ಲಿ ಆಯಸ್ಸು ಐಶ್ವರ್ಯವನ್ನು ವೃದ್ಧಿ ಮಾಡುತ್ತೆ ಈ ದೀಪದ ಪೂಜೆ. ಹಾಗೆ ಮನೆ ಮಂದಿಯ ಜೊತೆ ಆ ಸಂತೋಷ ಬಾಂಧವ್ಯವನ್ನು ಬೆಸೆಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂತಹ ಈ ದೀಪದ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.